ಜಯ ವಾಸವಿ ಎಲ್ಲರಿಗೂ. ಶ್ರೀ ವಾಸವಿ ಕನ್ನಿಕಾಪರಮೇಶ್ವರಿ ಅಮ್ಮನವರ ಆತ್ಮಾರ್ಪಣಾ ಸಂದರ್ಭವಾಗಿ ನಾನು ವಾಸವಿ ಚರಿತ್ರೆಯನ್ನು ಒಂದು ಹಾಡಿನ ಮೂಲಕ ಪ್ರಸ್ತುತಪಡಿಸಿ ನಿಮ್ಮಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹಾಡೋದ್ರಿಂದ ಅಥವಾ ಕೇಳೋದ್ರಿಂದ ವಾಸವಿ ಮಾತೆಯ ಚರಿತ್ರೆಯನ್ನು ಓದಷ್ಟು ಪುಣ್ಯ ನಿಮಗೆಲ್ಲರಿಗೂ ಸಿಗಲಿ ಅಂತ ಒಂದು ಚಿಕ್ಕ ಪ್ರಯತ್ನವನ್ನು ನಾನಿವತ್ತು ಮಾಡ್ತಾಯಿದ್ದೀನಿ. ಕೇಳಿರಿ ಕೇಳಿರಿ ವಾಸವಿ ಚರಿತೆಯ ಪೇಳ್ವೆವು ನಾವು ನಿಮಗಿಂದು, ದುಷ್ಟರ ಶಿಕ್ಷಿಸಲೆಂದು ಶಿಷ್ಟರ ರಕ್ಷಿಸಲೆಂದು. ಕೇಳಿರಿ ಕೇಳಿರಿ ವಾಸವಿ ಚರಿತೆಯ ಪೇಳ್ವೆವು ನಾವು ನಿಮಗಿಂದು, ದುಷ್ಟರ ಶಿಕ್ಷಿಸಲೆಂದು ಶಿಷ್ಟರ ರಕ್ಷಿಸಲೆಂದು. ಆಂಧ್ರ ಪ್ರದೇಶದ ಪೆನುಗೊಂಡೆಯಲ್ಲಿ ಕುಸುಮ ದಂಪತಿಗಳು ಇದ್ದರು. ಮಕ್ಕಳಿರಲಿಲ್ಲ ಎಂಬ ಚಿಂತೆ ಅವರನ್ನು ಸದಾ ಕಾಡುತ್ತಿತ್ತು. ಗುರು ಭಾಸ್ಕರಾಚಾರ್ಯರಲ್ಲಿ ಬೇಡಿದರು ಸಂತತಿಗೆಂದು, ಪುತ್ರ ಕಾಮೇಷ್ಟಿ ದಾರಿಯೊಂದೇ ಎಂದು ಅವರು ಹೇಳಿದರು. ಯಾಗವು ಮಾಡಿದ ಫಲದಿಂದ ಅಗ್ನಿದೇವನು ಪ್ರತ್ಯಕ್ಷ ಕೊಟ್ಟನು ಶ್ರೇಷ್ಠಿ ದಂಪತಿಗಳಿಗೆ ಪಾಯಸವನ್ನು ಭುಜಿಸಲೆಂದು. ನವಮಾಸಗಳು ಕಳೆದವು, ಬಂದಿತು ವೈಶಾಖ ಶುದ್ಧ ದಶಮಿ. ಜನ್ಮ ತಾಳಿದಳು ವಾಸವಿ ವಿರೂಪಾಕ್ಷನ ಜೊತೆಯಲ್ಲಿ. ಬಾಲಲೀಲೆಗಳ ನೋಡಿ ಹರುಷದಿ ಮಾತಾ ಪಿತೃಗಳು, ವಿದ್ಯಾದಾಯಿನಿ ಭಕ್ತಿ ಸ್ವರೂಪಿಣಿ ಆದಳು ವಾಸವಿ ಕೌಮಾರಿ. ವಿಷ್ಣುವರ್ಧನ ರಾಜನು ಬಂದನು ಪೆನುಗೊಂಡಾಪುರವ ನೋಡಲು. ತಕ್ಷಣ ನೋಡಿದ ದೇವಿಯನ್ನು ಮೋಹಿತನಾದನು ರಾಜನು. ದೇವಿಯನ್ನೇ ವರಿಸುವೆನೆಂದು ಹಠ ಹಿಡಿಯಲು ರಾಜನು, ಕುಲ ಬಾಂಧವರೆಲ್ಲ ಸೇರಿದರು, ಒಮ್ಮತಕ್ಕೆ ಬಂದರು. ನೂರ ಎರಡು ಗೋತ್ರದ ವೈಶ್ಯರು ಖಂಡಿಸಿದರು ಮದುವೆಯನು. ಆದಿಶಕ್ತಿಯು ತೋರಿದಳು ತನ್ನ ವಿಶ್ವ ಸ್ವರೂಪವನ್ನು. ನೂರ ಎರಡು ವೈಶ್ಯ ದಂಪತಿಗಳು ಅಗ್ನಿಗೆ ಆಹುತಿಯಾದರು. ವಾಸವಿ ದೇವಿಯು ಅಗ್ನಿದೇವನಿಗೆ ಆರ್ಪಣೆಯ ಮಾಡಿಕೊಂಡರು. ವಾರ್ತೆಯ ಕೇಳಿದ ರಾಜನ ಶಿರವು ಸಹಸ್ರ ಹೋಳಾಯ್ತು. ಪರಾಶಕ್ತಿಯು ತೋರಿದಳು ತನ್ನ ವಿಶ್ವ ಸ್ವರೂಪವನ್ನು. ಜಯ ಜಯ ಮಂಗಳ ವಾಸವಿಗೆ, ಚಿನ್ಮಯ ರೂಪಿಣಿ ಕನ್ನಿಕೆಗೆ ಜಯ ಜಯ ಮಂಗಳ ವಾಸವಿಗೆ, ವಾಸವಿ ಧಾಮದ ಕನ್ನಿಕೆಗೆ ಜಯ ಜಯ ಮಂಗಳ ವಾಸವಿಗೆ, ಚಿನ್ಮಯ ರೂಪಿಣಿ ಕನ್ನಿಕೆಗೆ ಜಯ ಜಯ ಮಂಗಳ ವಾಸವಿಗೆ, ವಾಸವಿ ಧಾಮದ ಕನ್ನಿಕೆಗೆ, ವೈಶ್ಯರ ಕುಲದ ಕನ್ನಿಕೆಗೆ, ವೈಶ್ಯರ ಕುಲದ ಕನ್ನಿಕೆಗೆ. ಜಯ ವಾಸವಿ.